ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಮೈಸೂರು, ಚಿತ್ರದುರ್ಗ ಆಗಿರ್ಬೋದು, ಹಾಗೆ ನಮ್ಮ ಕೊಪ್ಪಳ ತನಕ ಅಲ್ಲಿವರೆಗೂ ಬರ್ತಾ ಇದೆ.
कन्नड़ा क्या करता तू?
ಈಗ ಮಾದಿಗರು ಅಂತಂದ್ರೆ ಈ ಉತ್ತರ ಕರ್ನಾಟಕದಲ್ಲಿ ಮಾದಿಗರು ಅಂತ ಎಲ್ಲರೂ ಮಾದಿಗರು ಅಂತ ಬರ್ಸ್ತಾ ಇದ್ದೀವಿ.
से
ಆ ಭಾಗದಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ. ಆದಿ ಕರ್ನಾಟಕ ಅಂತಂದ್ರೆ ಮಾದಿಗರು, ಆದಿ ದ್ರಾವಿಡ ಅಂತಂದ್ರೆ ಹೊಲೆಯರ್ ಅಂತ ಕರೀತಾ ಇದ್ದಾರೆ.
साफ
ಆದ್ರೂ ಆದಿ ಕರ್ನಾಟಕ ಎಚ್.ಸಿ. ಮಹದೇವಪ್ಪ ಆದಿ ಕರ್ನಾಟಕ ಇದ್ದಾರೆ, ಅವರು ಚಲವಾದಿಗಳು. ಆದಿ ಕರ್ನಾಟಕ ಕೆ.ಎಚ್. ಮುನಿಯಪ್ಪನವರು ಆಹಾರ ಸಚಿವರಿದ್ದಾರೆ, ಅವರು ಕೂಡ ಆದಿ ಕರ್ನಾಟಕ ಅಂತ ಬರೀತಿದ್ದಾರೆ.
एक जगह तुम
ಇಲ್ಲಿ ಮಾದಿಗರು ಯಾರು, ಒಲಿಯರು ಯಾರು ಅನ್ನೋ ಒಂದು ಗೊಂದಲದಲ್ಲಿ ಇರುವುದರಿಂದ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ವಿ ಇಷ್ಟೇ.
कल बोलो पूरे क्या तो
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದ ಏನಂತಂದ್ರೆ, ಆದಷ್ಟು ಬೇಗ ಮಧ್ಯಂತರ ವರದಿ ತರಿಸ್ಕೊಂಡು ವರದಿಯಲ್ಲಿ ಅಂಕಿಅಂಶಗಳ ಆಧಾರದ ಮೇಲೆ ಮತ್ತು ಸದಾಶಿವ ಆಯೋಗದ ವರದಿ ಕೊಟ್ಟಂತ ವರದಿ, ಹಾಗೆ ಮತ್ತು ನಮ್ಮ ಮಹಾದೇವ ಸ್ವಾಮಿ ಬಿಜೆಪಿ ಸರ್ಕಾರದ ಮಹಾದೇವ ಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ನಡೆದಂತ ವರದಿ ಕೂಡ, ಎರಡೂ ವರದಿಗಳನ್ನು ಮುಂದಿಟ್ಟುಕೊಂಡು, ಕಾಂತರಾಜ ಆಯೋಗ ವರದಿ ಕೂಡ ಮುಂದೆ ಇಟ್ಕೊಂಡು ಅಂಕಿ ಸಂಖ್ಯೆ ಆಧಾರದ ಮೇಲೆ ಒಳ ಮೀಸಲಾತಿ ಜಾರಿ ಮಾಡ್ತು ಅಂತ ಹೇಳಿದ್ದಾರೆ ಒಂದು ಭಾಗ.
क्या बोलूं मम्मा भैया बोल को नहीं बोल रहा मैं, दादा करें निकालूंगा। कोई नहीं इसका मुंह तो अच्छा है इसका। निकालो तुम्हारे पूरे निकाल।
ಆದ್ರೆ ಇವತ್ತು ಎಲ್ಲೋ ಒಂದು ಕಡೆ ನಮಗೆ ಮಾದಿಗರಿಗೆ ಅನ್ಯಾಯ ಆಗ್ತಾ ಇದೆ. ಈ ರಾಜ್ಯದಲ್ಲಿ ಮಾದಿಗರಿಗೆ ಯಾವ ಕಾರಣಕ್ಕೂ ಮಾದಿಗರನ್ನ ಪ್ರತಿ ಹಂತದಲ್ಲಿ ರಾಜಕೀಯ ಆಗಿರ್ಬೋದು, ವಿದ್ಯೆ ಆಗಿರ್ಬೋದು, ಎಲ್ಲಾ ರಂಗದಲ್ಲಿ ಕೂಡ ನಮ್ಗೆ ಅನ್ಯಾಯ ಮಾಡುವಂತ ಕಾಂಗ್ರೆಸ್ ಸರ್ಕಾರ ಮೇಲ್ನೋಟ ಕಾಣ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ 2 ವರ್ಷ ಆಗಿದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದಲಿತರ ಮೇಲೆ ದೌರ್ಜನ್ಯ ದಬ್ಬಾಳಿಗಳು ದಿನನಿತ್ಯ ನಡೀತಾ ಇದ್ದಾವೆ. ಇದು ಎಲ್ಲೋ ಕಾನೂನು ಒಂದು ಕಾನೂನು ಬಿಗಿ ಪಟ್ಟು ಇಲ್ಲ, ಕಾನೂನಿನ ಒಂದು ಭಯ ಇಲ್ದಂಗೆ ಈ ರಾಜ್ಯ ಸರ್ಕಾರ ನಡೆಸ್ಕೊಳ್ತಾ ಇದೆ.
तुम्हारे हाथ ही दिख रहे इसमें।
ಅದಕ್ಕಾಗಿ ಮಾದಿಗರನ್ನು ತೀವ್ರ ಖಂಡಿಸ್ತಾ ಇದ್ದೀವಿ. ಇವತ್ತು ಪತ್ರಿಕಾಗೋಷ್ಠಿ ಉದ್ದೇಶ ಕೂಡ ನಮ್ಮ ಜಾತಿ ಗಣತಿಯ ಸರ್ವೆ ಕಾರ್ಯಕ್ರಮಕ್ಕೆ ಬಂದಂತ ಅಧಿಕಾರಿಗಳ ಏನು ಮನೆ ಮನೆಗೆ ಭೇಟಿ ಕೊಡ್ತಾರೆ, ಅಧಿಕಾರಿಗಳ ಮುಂದೆ ಮಾದಿಗರಂತ ಬರ್ಸ್ಬೇಕಂತ ನಾವು ಪತ್ರಿಕೆ ಕರೆದಿದ್ವಿ. ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಇಷ್ಟೇ, ನನ್ನ ಸಮುದಾಯದ ಹಿಂದೆ ಬಿದ್ದಿದೆ ವಿದ್ಯೆ, ಉದ್ಯೋಗ, ರಾಜಕೀಯ ರಂಗದಲ್ಲಿ ಎಲ್ಲಾ ರಂಗದಲ್ಲಿ ಮುಂದೆ ಬರ್ಬೇಕಂತೇಳಿ ಸನ್ಮಾನ್ಯ ಶ್ರೀ ಮಂದಕೃಷ್ಣ ಮಾದಿಗಣ್ಣವರು ಸುದೀರ್ಘ 30 ವರ್ಷಗಳ ಹೋರಾಟವನ್ನು ಮಾಡಿಕೊಂಡು ಈಗಾಗಲೇ ಆ ಎಲ್ಲ ರಾಜ್ಯಗಳಿಗೆ ಸುಪ್ರೀಂ ಕೋರ್ಟ್ ತೀರ್ಪಿನ ಅನ್ವಯವಾಗಿ ಏನು ಆಗಸ್ಟ್ 1ರಂದು ಏನು ತೀರ್ಪು ಬಂದಿದೆ, ಅದರ ಅನ್ವಯವಾಗಿ ಎಲ್ಲ ರಾಜ್ಯ ಸರ್ಕಾರಗಳಿಗೆ ನೀವೇ ಮಾಡ್ಕೊಳ್ಬಹುದು ಅಂತ ಒಂದು ತೀರ್ಪು ಬಂದಿದೆ. ಅದರ ಅನ್ವಯವಾಗಿ ಇವತ್ತು ದಕ್ಷಿಣ ಭಾರತದಲ್ಲಿರುವಂತಹ ರಾಜ್ಯಗಳು ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಮತ್ತು ಕರ್ನಾಟಕ ರಾಜ್ಯ ಮತ್ತು ತಮಿಳುನಾಡು ರಾಜ್ಯದಲ್ಲಿ ಕೂಡ 3% ಒಳ ಮೀಸಲು ಸಿಗ್ತಾ ಇದೆ. ಆಂಧ್ರದಲ್ಲಿ ಅಮೆಂಡ್ಮೆಂಟ್ ಆಗಿದೆ, ಈ ಕೆಲವು ದಿನಗಳಲ್ಲಿ ಜಾರಿಯಾಗಿ ಬರ್ತಾ ಇದೆ. ತೆಲಂಗಾಣದ ರೇವಂತ್ ರೆಡ್ಡಿ ಸರ್ಕಾರ ಕೂಡ ಅಲ್ಲಿ 9% ಈಗಾಗಲೇ ಅನುಷ್ಠಾನ ಮಾಡಿ ಬಿಲ್ ಅನ್ನು ಪಾಸ್ ಮಾಡಿದ್ದಾರೆ. ಈ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಯಾಕೆ ವಿಳಂಬ ಮಾಡ್ತಾರೆ ಅಂತಂದ್ರೆ, ಇಲ್ಲಿ ಸಿದ್ದರಾಮಯ್ಯನವರ ಉದ್ದೇಶಪೂರ್ವಕವಾಗಿ ತಡೀಲಿಕ್ಕೆ ಕಾಂಗ್ರೆಸ್ನಲ್ಲಿರುವಂತಹ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಅಡ್ಡಿಪಡಿಸ್ತಾರೆ ಅಂತೇಳಿ ನಮ್ಮ ಮೇಲ್ನೋಟ ಕಾಣ್ತಾ ಇದೆ. ಇಲ್ಲಿ ಒಲಿಯರು ನಮಗೆ ಅಡ್ಡಿಪಡಿಸ್ತಾ ಇದ್ದಾರೆ. ಒಲಿಯರು ಬಹಳ ದಿನ ನಡೆಯುವುದಿಲ್ಲ. ನೀವೇನಾದರೂ ಇವತ್ತು ಒಲಿಯ ಪಕ್ಷ, ಒಲಿಯ ಕಾಂಗ್ರೆಸ್ ಪಕ್ಷ ಆಗಿದ್ರೆ ಮಾದಿಗರ ಹಾಕಿರ್ಬೇಕು ಪಕ್ಷದಲ್ಲಿ. ಮಾದಿಗರು ಇದಾರಲ್ಲ, ಮಾದಿಗರಿಗೆ ಗೊತ್ತಿಲ್ವಾ? ಅನ್ಯಾಯ ಆಗ್ತದಂತ ಮಾದಿಗರ ಸಚಿವರುಗಳು ಗೊತ್ತಿಲ್ವಾ? ಮಾದಿಗರಿರುವಂತ ಲೀಡರ್ಗಳಿಗೆ ಗೊತ್ತಿಲ್ವಾ? ಈ ಸಮುದಾಯನ ಎಲ್ಲಿ ಬಲಿ ಕೊಡ್ತಾ ಇದ್ದಾರೆ ನೀವೆಲ್ಲರೂ ಸೇರಿ? ಅದಕ್ಕಾಗಿ ನಾವು ನಮ್ಮ ಸಮುದಾಯದ ಪಕ್ಷದಲ್ಲಿರುವಂತಹ ಮಾದಿಗರಾಗಿರ್ಬೋದು ಮತ್ತು ಇನ್ನಿತರ ಬೇರೆ ಬೇರೆ ಪಕ್ಷಗಳಲ್ಲಿ JDS, BJP, Congress ಪಕ್ಷದಲ್ಲಿ ಮಾದಿಗರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಸರ್ವೆ ಬಂದಂತ ಸಂದರ್ಭದಲ್ಲಿ ಎಲ್ಲರೂ ಮಾದಿ ಅಂತ ಬರ್ಸಿ. ಸಾಮಾಜಿಕ ನ್ಯಾಯ ಸಿಗ್ಬೇಕಂತಂದ್ರೆ ಸುದೀರ್ಘ 30 ವರ್ಷಗಳು ಹೋರಾಟ ಮಾಡ್ಕೊಂಡು ಬಂದ್ವಿ, ಇನ್ನು ಎಲ್ಲಿವರೆಗೂ ಮಾಡ್ಬೇಕ್ರಿ ನಾವು? ಇಲ್ಲಿ ನಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ನಾವೆಲ್ಲ ಈ ರಾಜ್ಯ ಸುತ್ತಾ ಇದ್ವಿ. ಕಾಂಗ್ರೆಸ್ ಸರ್ಕಾರ ನಮ್ಮನ್ನು ತುಳಿದ್ರೆ ಈಗಾಗಲೇ ನಮ್ಮ ಸಹೋದರರಾದಂತ ನಮ್ಮ ಅಣ್ಣ ತಮ್ಮಂದ್ರು ದಲಿತರು ಪ್ರತ್ಯೇಕವಾಗಿ ಮೀಸಲಾತಿ ಕೊಟ್ಟಿದ್ದಾರೆ, ದಲಿತರು ಮುಸ್ಲಿಮರು ಮೈನಾರಿಟಿ ಕೊಟ್ಟಿದ್ದಾರೆ, ನಾವು ಸ್ವಾಗತ ಮಾಡ್ತೀವಿ, ನಾವು ತಪ್ಪಿಲ್ಲ, ಮಾಡ್ಲಿ. ಎಲ್ಲರೂ ಅದು ಮುಸ್ಲಿಂ ಕಮ್ಯುನಿಟಿಯಲ್ಲಿ ಕೂಡ ತೀವ್ರ ಬಡವರು ಇದ್ದಾರೆ. ಯಾರೋ ಒಬ್ರಿಬ್ರು ಬೆಳೆದಿದ್ರೆ, ಜಮೀರ್ ಅಹಮದ್ ಖಾನ್ ಒಬ್ರು ಬೆಳೆದ್ರೆ ಆಯ್ತಾ, ಎಲ್ಲ ಸಚಿವರಾದ್ರೆ ಆಯ್ತಾ ಅವರು? ಆ ಸಮಾಜಕ್ಕೂ ನ್ಯಾಯ ಕೊಡ್ಲಿ, ಬೇಡ ಅಂತ ಹೇಳಲ್ಲ. ಬಟ್ ನಮ್ಮ ಸಮುದಾಯಕ್ಕೆ ಯಾಕೆ ನೀವು ಕಡೆಗಣಿಸ್ತಾ ಇದ್ರಿ ಕಾಂಗ್ರೆಸ್ ಪಕ್ಷದಲ್ಲಿ? ಮಾದಿಗರು ಕಾಂಗ್ರೆಸ್ ಪಕ್ಷದಲ್ಲಿ ಪ್ರತ್ಯೇಕವಾಗಿ ಮತಗಳು ಕೊಟ್ಟಿರುವುದರಿಂದ ಇವತ್ತು 130 ಸ್ಥಾನಗಳು ಗೆದ್ದು ನೀವು ಅಧಿಕಾರವನ್ನು ಕಾರಬಾರ ಮಾಡ್ತಾ ಇದ್ದೀರಿ. ಇದು ಯಾವ ನ್ಯಾಯ? ಅದಕ್ಕೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾವು ವಿನಂತಿ ಮಾಡೋದಷ್ಟೇ, ಆದಷ್ಟು ಬೇಗನೆ AKAD ಸಮಸ್ಯೆಯನ್ನು ಬಗೆಹರಿಸಿಕೊಂಡು ಮತ್ತು ಸರ್ವೆ ಬಂದಂತ ಕಾರ್ಯಕ್ರಮಗಳಲ್ಲಿ ನಮ್ಮ ಮಾದಿಗರೆಲ್ಲ ಮಾದಿಗರಂತ ಬರೆಸಿ ಕೂಡಲೇ ನಮ್ಮ SC ವರ್ಗೀಕರಣಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಕೂಡಲೇ ಆದಷ್ಟು ಬೇಗ ಕಾಂಗ್ರೆಸ್ ಸರ್ಕಾರ ಜಾರಿಗೊಳಿಸಬೇಕಂತ ನಮ್ಮ ಒತ್ತಾಯ ಮೂಲಕ ಇವತ್ತು ಪತ್ರಿಕಾಗೋಷ್ಠಿ ಕಲಬುರಗಿ ಜಿಲ್ಲೆಯಲ್ಲಿ ನಾವು ಪತ್ರಿಕಾಗೋಷ್ಠಿ ಮೂಲಕ ಮುಖಾಂತರ ನಮ್ಮ ಸಮುದಾಯಕ್ಕೆ ಸಂದೇಶ ಕೊಟ್ಟಿದ್ದೀವಿ. ಹಾಗಾಗಿ ಇವತ್ತು AKAD ಸಮಸ್ಯೆ ಕೂಡಲೇ ಬಗೆಹರಿಸಬೇಕಂತ HN Nagamohan Das ಆಯೋಗದ ಸದಸ್ಯರು, ಅಧ್ಯಕ್ಷರು ಅವರಿಗೆ ಗಮನಕ್ಕೆ ತಂದಿದ್ವಿ. ಹಲವು ಬಾರಿ ನಾವು ಅವ್ರಿಗೆ ಕಚೇರಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಅವರು ಕೂಡ ಆದಷ್ಟು ಬೇಗ ನಿಮ್ಮ ಸಾಮಾಜಿಕ ನ್ಯಾಯ ಸಿಗ್ಲಿಕ್ಕೆ ನಾನು ಕೂಡ ಸಹಕರಿಸ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ವಕೀಲರಾದಂತ ರಾಜು ಅದನ್ನವರು ಪ್ರಶ್ನೆ ಮಾಡಿದಾಗ, ಒಂದು ವೇಳೆ ನೀವು ಏನಾದ್ರೂ ಅನ್ಯಾಯ ಮಾಡಿದ್ದಾದ್ರೆ ನಿಮ್ಮ ಮೇಲೆ ಕಂಟೆಂಪ್ಟ್ ಕೋರ್ಟ್ ಪ್ರಕರಣ ದಾಖಲು ಮಾಡ್ಲಿಕ್ಕೆ ಸಿದ್ಧವಾಗಿದ್ವಿ ಅಂತ ಹೇಳಿ ನೇರವಾಗಿ HN Nagamohan ದಾಸರಿಗೆ ನಾವು ಆ ಮಾತನ್ನು ಹೇಳಿದ್ದಾರೆ ನಮ್ಮ ಅಡ್ವೊಕೇಟ್ ಯಾರು ನಮ್ಮ ರಾಜು ಅದನವರ ವಕೀಲರು. ಹಾಗೆ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಒಟ್ಟಾರೆ ಸೇರಿ ನಮ್ಮ ಯುವಸೇನಾ ಅಧ್ಯಕ್ಷರಂತ ಗುರುರಾಜ್ ಭಂಡಾರಿ ಅವರಾಗಿರ್ಬೋದು, ನಮ್ಮ ರಾಜು ಆದನವರು ಕಾರ್ಯದರ್ಶಿಗಳಾಗಿರ್ಬೋದು, ಮತ್ತು ದಂಡೋತ್ಕರ ಆಗಿರ್ಬೋದು, ಎಲ್ಲ ನಮ್ಮ ಷಣ್ಮುಖಪುರ ಆಗಿರ್ಬೋದು, ಎಲ್ಲ ನನ್ನ ಈಗ ತಾನೇ ನಾವು ಹೊಸದಾಗಿ ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ, ಸುಂದರ್ ಡಿ ಸಾ ಅಂತೇಳಿ, ಸುಂದರ್ ಡಿ ಸಾಗರ್ ಅಂತೇಳಿ ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ.
ಡಿ ಸಾಗರ್.
ಅವ್ರು ಎಲ್ಲರಿಗೆ ಸಂಘಟನೆ ಬಲಪಡಿಸಬೇಕಂತ ಆದೇಶವನ್ನು ನೀಡಿದ್ದೀನಿ. ಜೊತೆಗೆ ನಿಮ್ಮ ಸಹಕಾರ ಇರಲಿ. ಈ ಯೂಟ್ಯೂಬ್ ಚಾನಲ್ ಇರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದರು ಯೂಟ್ಯೂಬ್ ಚಾನಲ್ ಬೆಳೀಲಿ.
ಬೀದರಿಂದ
ನಿಮ್ಮ ಚಾನಲ್ಗಳಲ್ಲೂ ಕೂಡ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸಮುದಾಯಕ್ಕೆ ನೀಡಲಿಕ್ಕೆ ತಾವು ಮುಂದಾಗಬೇಕಂತೇಳಿ ನಾನು ರಾಜ್ಯಾಧ್ಯಕ್ಷನಾಗಿ ಮಾದಿಗ ದಂಡೋರ ರಾಜ್ಯಾಧ್ಯಕ್ಷನಾಗಿ ಬಿ ನರಸಪ್ಪ ಮಾದಿಗ ದಂಡೋರ ರಾಜ್ಯಾಧ್ಯಕ್ಷರಿಂದ ಕೇಳ್ಕೊಳ್ತದೆ.
ಬೀದರಿಂದ.
ಮತ್ತು ಬೀದರ್ ಜಿಲ್ಲೆಯಿಂದ ನಾವು ಪಾದಯಾತ್ರಾ ಕಾರ್ಯಕ್ರಮ ನಮ್ಮ ಮಂದಕೃಷ್ಣ ಮಾದಿಗಣ್ಣವರ ನಾಯಕತ್ವದಲ್ಲಿ ಪ್ರಾರಂಭ ಮಾಡ್ಬೇಕಂತೇಳಿ ನಾವು ಈಗಾಗಲೇ ಎರಡು ಸುತ್ತು ಮಾತುಕತೆ ಆಗಿದೆ. ಕುಮಾರಪುರ ಗೆಸ್ಟ್ ಹೌಸ್ ಅಲ್ಲಿ 27, 28ರಂದು ಮಂದಕೃಷ್ಣ ಮಾದಿಗಣ್ಣವರು ಬಂದು ಸಭೆ ಆಲೋಚನೆ ಮಾಡಿದ್ದಾರೆ. ಎಲ್ಲ ಲಾಯರ್ಗಳ ಮುಖಾಂತರ ಮಾತಾಡಿದ್ದಾರೆ, ಮೇಧಾವಿಗಳ ಮುಖಾಂತರ ಮಾತನಾಡಿದ್ದಾರೆ, ಹೋರಾಟಗಾರರ ಜೊತೆಯಲ್ಲಿ ಚರ್ಚೆ ಮಾಡಿದ್ದಾರೆ.
धूप कैसा मार रही।
ದಲಿತ ಪರ ಸಂಘಟನೆಗಳು, ಮಾದಿಗ ಪರ ಸಂಘಟನೆಗಳು ಒಟ್ಟಾರೆ ಸೇರಿ ಒಂದೇ ವೇದಿಕೆ ಅಡಿಯಲ್ಲಿ ಮಂದಕೃಷ್ಣ ಮಾದಿಗಣ್ಣವರ ನಾಯಕತ್ವದಲ್ಲಿ ಲಕ್ಷಾಂತರ ಜನ ಸೇರಿ ಬೆಂಗಳೂರು ನಗರವನ್ನು ದಿಗ್ಬಂಧನ ಮಾಡ್ಲಿಕ್ಕೆ ನಾವು ಮುಂದಾಗ್ತಾ ಇದೀವಿ. ಆದಷ್ಟು ಬೇಗನೆ ಒಳ ಮೀಸಲು ಜಾರಿ ಮಾಡ್ಬೇಕಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಇದು ಮಾದಿಗರ ಸಾಮರ್ಥ್ಯವನ್ನು ತೋರಿಸಲಿಕ್ಕೆ ಕರ್ನಾಟಕದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಂತ ಹೋರಾಟ ಇಳಿಬೇಕಾಗ್ತದೆ. ದಯವಿಟ್ಟು ನಮ್ಮ ಮೇಲೆ ನಡೆಯುತ್ತಿರುವಂತಹ, ನಮ್ಮ ಸಮುದಾಯದ ಮೇಲೆ ನಡೀತಿರುವಂತಹ ಹೋರಾಟ ಏನು ಅನ್ಯಾಯಕ್ಕೆ ಒಳಗಾಗ್ತಾ ಇದ್ರೆ, ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ರೆ ಅಂತವ್ರನ್ನ ದಲಿತರನ್ನ ರಕ್ಷಣೆ ಮಾಡುವಂತ ಕಾಂಗ್ರೆಸ್ ಸರ್ಕಾರ ಮುಂದಾಗಬೇಕು. ಹೋಮ್ ಮಿನಿಸ್ಟರ್ ನಿಮ್ಗೆ ಏನಾದ್ರು ದಲಿತರು ಹೋಮ್ ಮಿನಿಸ್ಟರ್ ನೀವು ಜಿ ಪರಮೇಶ್ವರ್ ನಮ್ಮ ಮೇಲೆ, ನಮ್ಮ ಸಮಾಜದ ಮೇಲೆ, ದಲಿತರು ಅಥವಾ ಮೈನಾರಿಟಿ ಮೇಲೆ ಯಾರಾದ್ರ ಮೇಲೆ ಅಲ್ಲೇ ಅಹಿತಕರ ಘಟನೆಗಳಾದ್ರೆ ಕೂಡಲೇ ತಡೆಗಟ್ಟುವಂತ ಜವಾಬ್ದಾರಿ ದಲಿತರು ಹೋಮ್ ಮಿನಿಸ್ಟರ್ ಆಗಿರೋದ್ರಿಂದ ಕೂಡಲೇ ಎಚ್ಚೆತ್ತುಕೊಂಡು ನಮ್ಗೆ ನ್ಯಾಯ ಕೊಡ್ಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಇಷ್ಟ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಂದಕೃಷ್ಣ. ಎಲ್ರಿಗೂ ನಮಸ್ಕಾರ. ಜೈ.